ವೈರಾಗ್ಯದ ಬಗ್ಗೆ ಬಹಳ ಒಂದೊಳ್ಳೆ ಮಾತಿದೆ. ಇದನ್ನ ಯಾರಾದರೂ ಸ್ವಾಮೀಜಿಗಳು ಕೇಳ್ತಾ ಇದ್ರೆ ಅನ್ಯಥ ಭಾವಿಸಬೇಡಿ. ಬಟ್ ವೈರಾಗ್ಯ ನನ್ನ ಪ್ರಕಾರ ಹೇಗಿರಬೇಕು ಅಂದರೆ, ಕೆಲವೊಬ್ಬರು ನೋಡಿ ಹುಟ್ಟುತ್ತಾಯಿಂದನೇ ಅವರಿಗೆ ಭಗವಂತನ ಅನುಗ್ರಹ ಇರುತ್ತೆ. ಅವರು ಯಾವ ಸುಖಕ್ಕೂ ಅಂಗಲಾಚುವುದಿಲ್ಲ, ಯಾವ ಸುಖಕ್ಕೂ ಅವರು ಬೇಡುವುದಿಲ್ಲ. ಹುಟ್ಟುತ್ತಾಯಿಂದಲೇ ಅಂಥದ್ದೊಂದು ದೊಡ್ಡ ಪೂರ್ವಜನ್ಮದ ಕರ್ಮಶೇಷವೋ ಏನೋ ಅವ್ರಿಗೆ ಆ ಮಟ್ಟಿನ ವೈರಾಗ್ಯ. ಯಾವ ಹೆಣ್ಣು, ಯಾವ ಹೊನ್ನು, ಯಾವ ಮಣ್ಣು, ಯಾರ ಜೈಕಾರ ಸನ್ಮಾನ ಏನೂ ಬೇಡ ಅನ್ನೋ ಮಟ್ಟಿಗೆ ಅವರು ಚಿಕ್ಕ ವಯಸ್ಸಲ್ಲಿ ವೈರಾಗ್ಯ ಮೂರ್ತಿಗಳಾಗ್ಬಿಡ್ತಾರೆ. ಅಂಥವರು ಜೀವನದುದ್ದಕ್ಕೂ ಏನೋ ಒಂದು ದೊಡ್ಡ ಸಾಧನೆಗೆ ಅಥವಾ ದೊಡ್ಡ ಕಾರಣಕ್ಕೆ ಬಂದಿರ್ತಾರೆ, ಲೋಕ ಕಲ್ಯಾಣಕ್ಕೆ. ಅದನ್ನು ಮುಗಿಸಿ ಅವರು ಹೊರಡ್ತಾರೆ. ಇನ್ನು ಕೆಲವರು ಇರ್ತಾರೆ, ನಾನು ಒಂದು ಬದಲೇ ಹೇಳ್ಬಿಡ್ತೀನಿ, ನಾನು ಸ್ವಾಮೀಜಿನೂ ಅಲ್ಲ, ನಾನು ಏನೂ ಅಲ್ಲ, ಸನ್ಯಾಸಿನೂ ಅಲ್ಲ, ನಾನು ಬದುಕನ್ನು ಈ ಜನರ ನಡುವೆಯೇ ಇದ್ದುಕೊಂಡು ಒಬ್ಬ ಯೋಗಿಯ ಹಾಗೆ ಬದುಕುವ ಇಚ್ಛೆಯನ್ನು ಹೊಂದಿರೋನು ಅಷ್ಟೇ. ನೀವು ಸ್ವಾಮೀಜಿ ಅಂತ ಕರೆದಾಗ ನನಗೆ ಬಹಳ ಮುಜುಗರ ಆಗುತ್ತೆ. ನೀವು ಸ್ವಾಮಿ ಅಂತ ಕರೀರಿ, ತೊಂದರೆ ಇಲ್ಲ. ಸ್ವಾಮೀಜಿ ಅಂದರೆ ಅದಕ್ಕೆ ಬೇರೆ ಬೇರೆ ಅರ್ಥ ಇದೆ. ಆಯಿತು, ಈ ವೈರಾಗ್ಯದ ಕುರಿತು ಸರ್, ನಾವು ಸಂಸಾರದಲ್ಲಿದ್ದೀವಿ ಸರ್, ಈಗ ಏನು ಸರ್, ಈಗ ಹೆಂಡತಿ ಕಟ್ಕೊಂಡ್ಬಿಟ್ಟಿದ್ದೀವಿ, ಮಕ್ಕಳಿದ್ದಾರೆ, ಈಗ ಏನು ಇದು ವೈರಾಗ್ಯ ಏನು, ಈಗ ನಾವು ಹೇಗೆ, ನೀವು ಹೇಳ್ತಿದ್ದೀರಿ ಈ ಮನುಷ್ಯ ಜನ್ಮ ಸಿಗುವುದೇ ಅಪರೂಪ, ಈ ಮನುಷ್ಯ ದೇಹ ಮನುಷ್ಯ ಜನ್ಮವನ್ನು ನೀವು ಈ ಸಂಸಾರದ ಸಾಗರವನ್ನು ದಾಟ್ಲಿಕ್ಕೆ ಬಳಸ್ಕೊಳ್ಳಿ ಅಂತಿದ್ದೀರಾ, ಬಟ್ ನಾವೀಗ ಆಲ್ರೆಡಿ ಮದುವೆ ಜಾಲಕ್ಕೆ ಬಿದ್ದು ಬಿಟ್ಟಿದ್ದೀವಿ, ಏನು ಮಾಡೋದು? ಇದು ಹುಡುಗರಿಗೆ ಮಾತ್ರ ಅಲ್ಲ, ಇದು ಹೆಣ್ಣಿಗೂ ಸಂಬಂಧಿಸಿದ್ದು. ಆಧ್ಯಾತ್ಮ ಜ್ಞಾನಕ್ಕೆ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ. ಅರ್ಥ ಆಯ್ತಲ್ಲ? ಸರಿ, ವೈರಾಗ್ಯ, ನಿಜವಾದ ವೈರಾಗ್ಯ ಯಾವುದು ಅಂತ ನಮ್ಮ ವಿದ್ವಾಂಸರೊಬ್ಬರು ಹೇಳ್ತಾ ಇದ್ರು. ನನಗೆ ಅದು ಬಹಳ ಉತ್ತಮ ಅನಿಸ್ತು. ನೋಡಿ, ಯಾವುದೋ ಕಾರಣಕ್ಕೆ ಇವತ್ತು ಮಠಮಾನ್ಯಗಳು ಅಂದರೆ ಒಬ್ಬ ಪ್ರಧಾನಿಗೆ ಸಿಗದೇ ಇರುವಂತಹ ಸಕಲ ಸೌಲಭ್ಯಗಳು ಮಠ ಇಲ್ಲಿರ್ತಕ್ಕಂತಹ ಕೆಲವೊಬ್ಬರಿಗೆ ಸಿಗುತ್ತೆ. ಅದು ಮಠದ್ದು ಅಂತ ಅಲ್ಲ, ಅದು ಮಸೀದಿ ಆಗಿರ್ಬೋದು, ಇನ್ನು ಈ ಧಾರ್ಮಿಕವಾಗಿ ತುಂಬ ಅಂದ್ರೆ ಇವತ್ತಿಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ ಧಾರ್ಮಿಕವಾಗಿ ಗುರುತಿಸ್ಕೊಳ್ಳೋದೇ ದೊಡ್ಡ ಸೆಲೆಬ್ರಿಟಿ ರೇ. ಹಾಗೆ ನೋಡಿದ್ರೆ ಧಾರ್ಮಿಕವಾಗಿ ಅಥವಾ ಆಧ್ಯಾತ್ಮಿಕವಾಗಿರೋ ಸಾಧಕರು ಲೋಕಕ್ಕೇನೋ ಹೇಳಬೇಕು, ಅವರು ಸಂಪಾದಿಸಿದ ಜ್ಞಾನವನ್ನು ಲೋಕ ಕಲ್ಯಾಣಕ್ಕೆ ಕೊಡಬೇಕು, ಮರೆಯಾಗ್ಬಿಡ್ಬೇಕು. ಅವರು ಏನು ಈ ಏನು ಹೆಸರುವಾಸಿಗೆ ಅಥವಾ ಹೆಸರು ಮಾಡೋದು, ಕೀರ್ತಿ, ಇದು ಯಾವ್ದ್ರ ಜಂಜಾಟದಲ್ಲೂ ಅವ್ರು ಇರಬಾರ್ದು. ಜನ ತಂದ್ಕೊಳ್ತಾರ, ಜನ ತಂದ್ಕೊಳ್ಳಿ. ನಾನಾಗೇನು ಕಾಂಟ್ರವರ್ಸಿ ಮಾತಾಡಿ ಅವರು ಆ ಧರ್ಮವನ್ನು ಬೈದು ಈ ಧರ್ಮವನ್ನು ಹಂಗಿರ್ಲೇಬಾರ್ದು. ಮಹಾನುಭಾವರು ಹಂಗಿರುವುದೇ ಇಲ್ಲ. ಅವ್ರು ತಮ್ಮ ಕೆಲಸವನ್ನು ಮಾಡ್ತಾರೆ, ಅವರು ಏನು ಹೇಳಬೇಕು ಹೇಳ್ತಾರೆ, ಅದನ್ನು ತಗೊಳ್ಳೋದು ಬಿಡೋದು ಅವರಿಗೆ ಬಿಟ್ಟಿದ್ದು, ಜನರಿಗೆ ಬಿಟ್ಟಿದ್ದು. ಆದರೆ ನಾನು ಯಾವಾಗಲೂ ಮೀಡಿಯಾದಲ್ಲಿ ಬರಬೇಕು, ನನ್ನ ಯಾವಾಗಲೂ ಜನ ನೋಡ್ತಾ ಇರಬೇಕು, ನನಗೆ ಒಂಚೂರು ಪಬ್ಲಿಸಿಟಿ ಬೇಕು ಅಂತ ನಾನು ಆ ಧರ್ಮವನ್ನು ಬೈಯೋದು, ಇವರನ್ನು ಬೈಯೋದು, ಇಂಥವರೆಲ್ಲ ಮಹಾನುಭಾವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಖಾದಿ ಧರಿಸಿರ್ಬೋದು, ಆದರೆ ಅದಕ್ಕೊಂದು ಬಹಳ ದೊಡ್ಡ ಯೋಗ್ಯತೆ ಬೇಕು. ಅರ್ಥ ಆಯ್ತಲ್ಲ? ವೈರಾಗ್ಯದ ವಿಚಾರಕ್ಕೆ ಬರೋಣ.
ನಾನು ಈ ಮುಂಚೆ ಹೇಳಿದೆ, ಕೆಲವೊಬ್ಬರು ಹುಟ್ಟಿನಿಂದಲೇ ಅಂಥದ್ದೊಂದು ಮಹೋನ್ನತವಾದ ಕಾರಣಕ್ಕೋಸ್ಕರ ಅವರ ಜನನವಾಗಿರುತ್ತೆ. ಹಾಗಾಗಿ ಅಂಥವ್ರದ್ದು ವೈರಾಗ್ಯ. ಈಗ ನಾನು ಅದನ್ನು ಲೈಂಗಿಕತೆಯಿಂದ ತಗೊಳ್ತೀನಿ. ಈಗ ನೋಡಿ, ನಿಜವಾಗ್ಲೂ ಒಬ್ಬ ಆ ಮಟ್ಟಿನ ವೈರಾಗ್ಯ ಬಂದವನು ಮಾತ್ರ ಸನ್ಯಾಸಿ ಆಗಲಿಕ್ಕೆ ಯೋಗ್ಯ. ಮನಸ್ಸೊಳಗಡೆ ಅಯ್ಯೋ ಒಬ್ಬ ಸಂಸಾರಸ್ಥ ಅದು ಏನು ಲೈಂಗಿಕ ಸುಖ ಅನುಭವಿಸ್ತಿರ್ಬೋದು, ಅಯ್ಯೋ ಅವ್ನು ನಾನ್ ವೆಜ್ಜಲ್ಲಿ ಎಷ್ಟು ಖುಷಿ ಪಡ್ತಿರ್ಬೋದು, ಅಯ್ಯೋ ಅವನು ವೇಶ್ಯ ಮನೆಯಲ್ಲಿ ಎಷ್ಟು ಸಂತೋಷವಾಗಿರ್ಬೋದು. ಅರೆ ಒಳಗಡೆ ನೀವು ಇಷ್ಟು ಆಲೋಚನೆ ಇಟ್ಟುಕೊಂಡು ಹೊರಗಡೆ ಖಾದಿ ಧರಿಸ್ಕೊಂಡ್ರೆ, ಕಾವಿ ಧರಿಸ್ಕೊಂಡ್ರೆ ಅದಕ್ಕೆ ಏನು ಅರ್ಥ ಇದೆ? ಅದಕ್ಕೆ ವೈರಾಗ್ಯ ಅಂದರೆ ನಿಮಗೆ ಯಾವುದಾದ್ರೂ ಸುಖ ಅನುಭವಿಸಬೇಕು ಅಂತ ಅನಿಸ್ತಾ ಅನುಭವಿಸ್ಬಿಡಿ. ಯಾಕಂದ್ರೆ ಅದು ಅನುಭವಿಸಿ ಆದ್ಮೇಲೆ ನಿಮ್ಗೆ ಅನಿಸುತ್ತೆ, ತೋ ಇದಿಷ್ಟೇನಾ ಅಂದರೆ ಅದು ಅಷ್ಟೇನಾ ಅಂತ ಅನುಭವಿಸಿ ಆದ್ಮೇಲೆ ಒಂದು ಭಾವನೆ ಬರುತ್ತಲ್ಲ, ಅಲ್ಲಿಂದ ಶುರುವಾಗುತ್ತೆ ನಿಜವಾದ ವೈರಾಗ್ಯ. ಇಲ್ಲ ಅಂದ್ರೆ ಅದೇ ಹಂಗಾಯ್ತೋ ಏನೋ ಮನಸ್ಸಲ್ಲೇ ಅಂದುಕೊಂಡು, ಅರೆ ನೀವು ಹೊರಗಡೆ ವೇಷ ಹಾಕಿ ನಟಿಸ್ತಿದ್ದೀರಿ, ಒಳಗಡೆ ನಿಮ್ಮಲ್ಲಿ ಆಸೆ ಇದೆ ಅಂದರೆ ಅದನ್ನೇ ಹೇಳಿದೆ ನಾನು ಆಂಜನೇಯನ ಕಥೆಯನ್ನು ಹೇಳಬೇಕಾದ್ರೆ, ಆ ಲಂಕೆಗೆ ಪ್ರವೇಶ ಮಾಡಿದಾಗ ಆ ಮಧ್ಯರಾತ್ರಿಯಲ್ಲಿ ಕುಡಿದು ಮದ್ಯಪಾನ ಮಾಡಿ ಧೂಮಪಾನ ಮಾಡಿ ಏನೋ ಅಶ್ಲೀಲವಾಗಿ ಬಟ್ಟೆ ತೊಡದೇನೆ ತುಂಡು ಬಟ್ಟೆ ಇಟ್ಟುಕೊಂಡು ಆ ನೃತ್ಯ ಮಾಡುವ ಫೀಮೇಲ್ ಡ್ಯಾನ್ಸರ್ಸ್ಗಳು ರಾವಣನ ಆಸ್ಥಾನದಲ್ಲಿ ಒಬ್ರ ಮೇಲೊಬ್ರು ಗುಪ್ತಾಂಗಗಳು ಕಾಣೋ ಹಾಗೆ ನೀಚವಾಗಿ ರಸ್ತೆಯಲ್ಲಿ ಮಲಗಿರ್ಬೇಕಾದ್ರೆ ಆಂಜನೇಯನಂತಹ ಬ್ರಹ್ಮಚಾರಿ ಆ ಅಶ್ಲೀಲವಾಗಿ ಅರೆನಗ್ನ ಸ್ಥಿತಿಯಲ್ಲಿರುವ ಆ ಹೆಣ್ಣು ಮಕ್ಕಳನ್ನು ನೋಡಿದಾಗ, ಅಯ್ಯೋ ನಾನು ಬ್ರಹ್ಮಚಾರಿ ಇಂಥ ಅರೆನಗ್ನ ಸ್ಥಿತಿಯಲ್ಲಿ ಬಟ್ಟೆ ಇಲ್ದಿರೋ ಈ ಹೆಣ್ಮಕ್ಳನ್ನ ನೋಡ್ಬಿಟ್ನಲ್ಲ ಅಂತ ಆಂಜನೇಯನಿಗೆ ದುಃಖ ಆಗ್ಲಿಕ್ಕೆ ಶುರುವಾಯಿತು. ಆದ್ರೆ ಆತ ಅಂದುಕೊಂಡ, ಇಲ್ಲ ನಾನು ಸೀತೆಯನ್ನು ಹುಡುಕ್ಲಿಕ್ಕೆ ಬಂದ ಅಕಸ್ಮಾತ್ ಇವರು ನೋಡಿದ್ನೇ ಹೊರತು ಇವರನ್ನೇ ನೋಡ್ಬೇಕು ಅಂತ ಹುಡುಕೊಂಡು ಬಂದ ದುರ್ಬುದ್ಧಿ ನಂದಲ್ಲ, ಹಾಗಾಗಿ ನಂದೇನು ತಪ್ಪಿಲ್ಲ ಅಂತ. ಅಂದ್ರೆ ಒಳಗಿನ ಉದ್ದೇಶ ಅಶ್ಲೀಲವಾದದ್ದನ್ನು ಬಯಸ್ತಾ ಇಲ್ಲ ಅನ್ನೋದಾದ್ರೆ ನೀವು ಅಶ್ಲೀಲವಾದದ್ದನ್ನು ಅಕಸ್ಮಾತ್ ನೋಡಿದ್ ಮಾತ್ರ ನೀವು ಕೆಟ್ಟಿಲ್ಲ ಅಂತ. ಆದ್ರೆ ಯೋಚನೆ ಮಾಡಿ, ವೈರಾಗ್ಯ ಅದು ಅಂತರಂಗದ ಶುದ್ಧತೆಯೇ ಹೊರತು ಹೊರಗಡೆ ಧರಿಸುವ ಬಟ್ಟೆಯಿಂದ ಅಲ್ಲ. ನಮ್ಮಲ್ಲಿ ಒಂದು ಇಡೀ ಸಮಾಜ ವ್ಯವಸ್ಥೆ ಈ ವಿಚಾರವಾಗಿ ಪ್ರಜ್ಞೆಯನ್ನು ಪಡ್ಕೊಳ್ಬೇಕು. ನೀನು ಸಂಸಾರದಲ್ಲಿದ್ದು ಗಂಡ ಮಕ್ಕಳು ಹೆಂಡತಿ ಇವ್ರ ನಡುವೆ ಇದ್ದು ನೀನೊಬ್ಬ ಯೋಗಿಯಾಗಿ ಸನ್ಯಾಸಿಯಾಗಿ ಬದುಕಬಹುದು. ಸಂಸಾರಸ್ಥರಿಗೂ ಒಂದು ಸನ್ಯಾಸ ಇದೆ, ಅರ್ಥ ಆಯ್ತಲ್ಲ? ಆದ್ರೆ ಇವತ್ತು ದೊಡ್ಡ ದೊಡ್ಡ ಪೀಠಗಳಲ್ಲಿ ಕುಳಿತುಕೊಂಡು ಒಳಗಡೆ ವಿಷಗಳನ್ನು, ಒಳಗಡೆ ಕಾಮನೆಗಳ, ಅರೆ ತಪ್ಪೇ ಅಲ್ಲ, ಒಂದು ಹೆಣ್ಣಿನ ಸುಖವನ್ನು ಬಯಸುವುದು ತಪ್ಪೇ ಅಲ್ಲ. ಆದರೆ ನಾನು ಆ ವೈರಾಗ್ಯವನ್ನು ಪಡ್ಕೊಂಡು ಬಿಟ್ಟಿದ್ದೀನಿ ಎಂದುಕೊಂಡು ಜನರನ್ನ ನಾನು ಏನು, ಆ ಜನರು ನನ್ನ ಪಾದ ಮುಟ್ತಿದ್ದಾರೆ, ನನ್ನನ್ನು ದೇವರು ಅಂತ ಭಾವಿಸ್ತಿದ್ದಾರೆ, ಒಟ್ಟೆ ನನ್ನ ಒಳಗಡೆ ಇಷ್ಟು ವಿಷ ಇದೆ ಎಂದಾಗ ನನ್ನ ಆತ್ಮಸಾಕ್ಷಿ ಹೇಗೊಬ್ಬ ಹೆಣ್ಣಿನ ಸುಖವನ್ನು ಅನುಭವಿಸುವುದು ಅಥವಾ ಒಂದು ಹೆಣ್ಣು ಗಂಡು ನೀವು ಬಯಸುವುದು ತಪ್ಪೇ ಅಲ್ಲ, ಅದನ್ನು ಮಾಡಬೇಕು. ಅದನ್ನು ಮಾಡಿಬಿಟ್ಟು ವೈರಾಗ್ಯ ತಗೊಂಡು ಆಮೇಲೆ ಬನ್ನಿ. ಮೊದಲೇ ಯಾಕೆ? ಅರೇ ಅದೇಂದ್ರೆ ಈ ಅಂದ್ರೆ ನಾನು ಹೇಳೋದು, ಅಂತರಂಗದಲ್ಲಿ ನೀವು ಅಂಥದ್ದೊಂದು ಬಯಕೆ ಇಟ್ಕೊಂಡು, ಅದೊಂದು ಅದು ಲೈಕ್ ಸೆಕ್ಷುವಲ್ ಆಗಿರ್ಬೋದು, ಅದು ಬೇರೆ ಬೇರೆ ರೀತಿಯ ದೊಡ್ಡ ಚೆನ್ನಾಗಿರೋ ಬಟ್ಟೆ ತೊಡಬೇಕು, ಚೆನ್ನಾಗಿರೋದೇನೋ ಅನುಭವಿಸ್ಬೇಕು, ಅದನ್ನು ತಿನ್ನಬೇಕು, ಇದನ್ನು ನೋಡಬೇಕು, ಅದು ನಿಮಗಿಂಥದ್ದೆಲ್ಲ ಬಯಕೆ ಸಹಜ, ಅದು ಪ್ರಕೃತಿ ಗುಣ. ಆದರೆ ಇದೆಲ್ಲ ಒಳಗಡೆ ಇದ್ದೂ ಕೂಡ ನಾನು ದೊಡ್ಡ ಸನ್ಯಾಸಿ ಅಂತ ಕಾವಿ ಹಾಕೊಂಡು ಓಡಾಡಿದ್ರೆ ಅದು ಒಂದಿಡೀ ನಮ್ಮ ಸನಾತನ ಧರ್ಮಕ್ಕೆ ಮಾಡಿದ ದೊಡ್ಡ ಅನ್ಯಾಯ. ಇವತ್ತೆಷ್ಟು ಮಹಾನುಭಾವರು ಸಂಸಾರದಲ್ಲಿದ್ದುಕೊಂಡೇ ಲೋಕ ಕಲ್ಯಾಣಕ್ಕೋಸ್ಕರ ದುಡಿದ್ರು. ಮಹಾತ್ಮ ಗಾಂಧಿಯವರು ಏನು ಸನ್ಯಾಸ ತಗೊಂಡು ಕಾಡಲ್ಲಿದ್ರ? ಇಲ್ಲ, ಅವ್ರು ನಾಡಲ್ಲೇ ಇದ್ರು, ಹೆಂಡತಿ ಮಕ್ಕಳ ಜೊತೆನೇ ಇದ್ರು. ಲೋಕದ ಉದ್ಧಾರ ಮದುವೆ ಆಗದೇ ಇದೆ, ನಾನು ಸನ್ಯಾಸಿ ಆಗ್ಬಿಟ್ರೆ ಅದರಿಂದ ಲೋಕದ ಉದ್ಧಾರ ಅಲ್ಲ. ಆಗೊಂದು ಕಾಲ ಇತ್ತು, ಜ್ಞಾನ ತಿಳಿದವರು, ಧರ್ಮ ತಿಳಿದವರೆಲ್ಲ ಕಾವಿ ಹಾಕೊಂಡು ಎತ್ತೆತ್ತಗೂ ಸುಮ್ಮನೆ ಹೋಗ್ಬಿಟ್ರೆ ಈ ನಾಡಲ್ಲಿರೋ ಪ್ರಜೆಗಳ ಧರ್ಮ ರಕ್ಷಣೆ ಯಾರು ಮಾಡ್ತಾರೆ ಮತ್ತೆ? ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವ ಬಹಳ ದೊಡ್ಡ ಮಾತು ಅದು ಅರ್ಜುನನಿಗೆ. ಅರ್ಜುನ ಹೇಳ್ತಾನೆ, ಅಲ್ಲ ಕೃಷ್ಣ, ಇವರನ್ನೆಲ್ಲ ಕೊಂದು ಪಾಪ ಕಟ್ಕೊಳ್ಳೋದಕ್ಕಿಂತ, ಈ ರಾಜ್ಯಕ್ಕೆ ಆಸೆ ಪಟ್ಟು ಇವ್ರನ್ನೆಲ್ಲ ಕೊಲ್ಲೋದಕ್ಕಿಂತ ನನಗಿದು ಯಾವುದು ಬೇಡ ಅಂತ ನಾನು ಸುಮ್ಮನೆ ಕಾಡಿಗೆ ಹೋಗ್ಬಿಡ್ತೀನಿ, ಕಾಡಲ್ಲಿ ಬದುಕೊಳ್ತೀನಿ, ನನಗಿದು ಯಾವುದು ಬೇಡ ರಕ್ತಪಾತ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಯ್ಯ ದಡ್ಡ, ಧರ್ಮ ತಿಳಿದವರೆಲ್ಲರೂ, ಧರ್ಮ ಅಂದ್ರೇನು, ಜನರನ್ನ ಹೇಗೆ ನೋಡ್ಕೊಳ್ಬೇಕು, ಜನರಿಗೆ ಹೇಗೆ ಧರ್ಮವನ್ನು ಉಪದೇಶ ಮಾಡಬೇಕು, ನ್ಯಾಯ ಹೇಗೆ, ಅದು ಎಲ್ಲವನ್ನ ತಿಳಿದ ಜ್ಞಾನಿಗಳೆಲ್ಲ ದೀಕ್ಷೆ ತಗೊಂಡು ಕಾಡ್ಗೆ ಹೋಗ್ಬಿಟ್ರೆ ಇಲ್ಲಿ ಉಳಿಯೋರೆಲ್ಲ ದುರ್ಯೋಧನಂತವ್ರೆ, ನಾಡಲ್ಲಿ ಉಳಿಯೋರು. ಹಾಗಾಗಿ ಅಧರ್ಮಿಗಳ ಅಧರ್ಮ ಅಂದ್ರೆ ದುಷ್ಟರ ಅಧರ್ಮದಿಂದ, ದುಷ್ಟರ ಕೆಟ್ಟ ನಡತೆಗಳಿಂದ ಈ ಸಮಾಜಕ್ಕೆ ಏನು ನಷ್ಟವಾಗುತ್ತೋ ಅಷ್ಟೇ ನಷ್ಟ ಧರ್ಮ ತಿಳಿದವರ ನಿಷ್ಕ್ರಿಯತೆಯಿಂದ. ಧರ್ಮ ತಿಳಿದವರು ಎಲ್ಲವೂ ನನಗೇನೂ ಬೇಡ ಅಂತ ಸುಮ್ಮನೆ ಕಾಡಿಗೆ ಎಲ್ಲ ಒಳ್ಳೆಯವರೆಲ್ಲ ಕಾಡಿಗೆ ಹೋಗ್ಬಿಟ್ರೆ ನಾಡಲ್ಲಿರೋ ಸಮಾಜವನ್ನು ನೋಡ್ಕೊಳ್ಳೋರು ಯಾರು? ಅದಕ್ಕೆ ಇಲ್ಲಿ ಹೇಳ್ತಿರೋದು, ಈ ವೈರಾಗ್ಯವನ್ನ ಪಡೆದುಕೊಳ್ಳುವ ಈ ದಾರಿಯಲ್ಲಿ ನಾನು ಕಾಡ್ಗೋಗಿ ಗುಡಿಸ್ಲು ಕಟ್ಕೊಂಡೇ ಇರಬೇಕು ಹೆಂಡತಿ ಮಕ್ಕಳನ್ನ ಬಿಟ್ಟು ಅಂತ ಅಲ್ಲ. ನಾನು ಈ ಕಲಿಯುಗದಲ್ಲಿ ಆಗೊಂದು ಕಾಲ ಇತ್ತು, ಕಾಡಲ್ಲಿ ಹೋದ್ರೆ ನಿನ್ನಂತೆ ನಾಲ್ಕಾರು ಸಾವಿರಾರು ಋಷಿಗಳು ಇರ್ತಿದ್ರು, ಅಲ್ಲಿ ಕಾಡು ಪ್ರಾಣಿಗಳು ಬಂದರು ಅವುಗಳನ್ನು ಎದುರಿಸುವ ತಪೋಬಲ ಇರ್ತಿತ್ತು. ಇವತ್ತು ಹಂಗಲ್ಲ, ಮನೆ ಒಳಗಡೆನೆ ನಾವು ಹೆಂಡ್ತಿಗೆ ಮಾತು ಕೊಡೋಕೆ ಕಾಡಲ್ಲಿ ಹುಲಿಗಳೆಲ್ಲಿ ಎದುರಿಸೋದು ಬಂತು. ಹಾಗಾಗಿ ಇಲ್ಲೇ ಇದ್ದು ನಿಮ್ಮ ಸಾಧನೆಯನ್ನು ನೀವು ಮುಂದುವರಿಸಬೇಕು. ಅದಕ್ಕೆ ವೈರಾಗ್ಯ ಯಾವಾಗ ಸಾಧ್ಯ ಅಂದರೆ, ನಿಮಗೆ ಏನೇನು ಬಯಕೆ ಇದೆಯೋ ಅದನ್ನು ಧರ್ಮ ಮಾರ್ಗದಲ್ಲಿ ಈಡೇರಿಸ್ಕೊಳ್ಳಿ. ಆನಂತರ ಅಯ್ಯೋ ಥೋ ಇದು ಇಷ್ಟೇನಾ, ನಾನು ಉದಾಹರಣೆ ಕೊಟ್ಟನಲ್ಲ, ಯಾವುದೋ ಒಂದು ತಿಂಡಿಯನ್ನು ತುಂಬ ಇಷ್ಟಪಡ್ತಾ ಇದ್ದೀರಿ, ಆದರೆ ಅದನ್ನೇ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಬೆಳಿಗ್ಗೆ ಫುಲ್ ನಿಮಗೆ ಅದನ್ನೇ ಕೊಟ್ಟರೆ ಥೋ ಯಪ್ಪ ನನಗೆ ವಾಕರಿಕೆ ಬಂದೋಯ್ತು ಅಂತೀರ. ವೈರಾಗ್ಯ ಬರಬೇಕಂದ್ರೆ ನೀವು ಮೊದಲು ಅದನ್ನು ಅನುಭವಿಸ್ಬೇಕು, ಮೊದಲು ಅದನ್ನು ನೋಡಬೇಕು, ಆಮೇಲೆ ಬರುತ್ತಲ್ಲ ಅಯ್ಯೋ ಇಷ್ಟೇನಾ ಇದು, ಥೋ ಬೇಡ, ಅದು ವೈರಾಗ್ಯ. ಅದು ಬಿಟ್ಟು ಮನಸ್ಸಲ್ಲಿ ಆಸೆ ಇಟ್ಕೊಂಡು ಹಂಗಾಗಬಾರ್ದು. ಇದು ಒಂದು ಇಡೀ ಸಮಾಜಕ್ಕೆ ಮಾಡೋ ದ್ರೋಹ ಆಗ್ಬಿಡುತ್ತೆ ಸರಿಯಾಗಿ ನಾವು ತಿಳುವಳಿಕೆಯನ್ನು ಇದ್ರ ಬಗ್ಗೆ ಕೊಡದೆ ಹೋದರೆ. ಬಟ್ I am sure, ನಾನು ಹೇಳೋದು, ನಾನು ಸನ್ಯಾಸಿ ಅಂತ ಎಲ್ಲೂ ನಾನು ಪ್ರಕಟ ಮಾಡಿಲ್ಲ, ಅಥವಾ ನಾನು ಸರ್ವಸಂಗ ಪರಿತ್ಯಾಗಿ ಅಂತ ಎಲ್ಲೂ ಪ್ರಕಟ ಮಾಡಿಲ್ಲ. ಬಟ್ ಒಬ್ಬ ಧರ್ಮವಂತ ಯಾವ ದಾರಿಯಲ್ಲಿ ನಡೆಯುವುದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬಹುಶಃ ನನ್ನಲ್ಲೂ ತಪ್ಪು ಆಲೋಚನೆ ಬರ್ತವೆ, ನಾನು ಬರಲ್ಲ ಅಂತ ಹೇಳಲ್ಲ. ಆದರೆ ನಾನು ಇಲ್ಲ, ನಾನೊಂದು ಘನವಾದ ಆದರ್ಶವನ್ನು ಇಟ್ಕೊಂಡು ಬದುಕ್ತಾ ಇರೋನು. ನನ್ನ ಆ ಕೆಟ್ಟ ಆಲೋಚನೆಗಳಿಗೆ ನಾನು ಸೊಪ್ಪು ಹಾಕಬಾರ್ದು. ನಾನು ಅದನ್ನು ಅಲ್ಲಿಗೆ ಅದನ್ನು ಕೊನೆಗೊಳಿಸಿ ಮತ್ತೆ ನನ್ನನ್ನು ನಾನು ತಿದ್ದುಕೊಳ್ತೀನಿ. ಅದು ಅಂತರಂಗದಲ್ಲಿ ಸರಿ ತಪ್ಪುಗಳ ನಡುವೆ ಈ ವಯಸ್ಸಲ್ಲ ಒಂದು ಕದನವಾಗುತ್ತೆ. ಕಾಮ ಹೇಳುತ್ತೆ, ಮೋಹ ಹೇಳುತ್ತೆ, ಇನ್ಯಾವುದೋ ಸುಖ ಬೇಕು ಅನ್ನುತ್ತೆ, ಇಲ್ಲ ಬೇಡ ಅಂತ ನನ್ನ ಜ್ಞಾನ ಹೇಳುತ್ತೆ. ಹೀಗೆ ಬುದ್ಧಿ ಮತ್ತು ಮನಸ್ಸುಗಳ ನಡುವೆ ಒಡೆದಾಟ ಶುರುವಾಗಿ ಕಡೆಗೆ ಒಂದು ಒಳ್ಳೆ ಔಟ್ಪುಟ್ ಹೊರಗಡೆ ಬರುತ್ತಲ್ಲ, ಆಗ ಅದು ಸಮಾಜಕ್ಕೆ ಉಪಕಾರಿ. ಅದಕ್ಕೆ ವೈರಾಗ್ಯ ಯಾವಾಗ ಬರುತ್ತೆ ಅಂತ ಇದು ಕೊಂಚ ನಿಮಗೆ ಅಶ್ಲೀಲ ಅನ್ನಿಸ್ಬೋದು, ಬಟ್ ಇದು ಸತ್ಯ, ಇದು ಧರ್ಮ. ಅದಕ್ಕೆ ವೈರಾಗ್ಯಕ್ಕೆ ಮೂರು ದಾರಿ ಇದ್ದಾವೆ ನಮ್ಮಲ್ಲಿ. ಒಂದು ಪುರಾಣ ಶ್ರವಣ, ಪುರಾಣಗಳನ್ನ ಕೇಳಬೇಕು, ವೈರಾಗ್ಯದ ಕಥೆಗಳನ್ನ ಕೇಳಬೇಕು. ಸ್ಮಶಾನ ದರ್ಶನ, ಸ್ಮಶಾನ ನೋಡಬೇಕು, ಅಯ್ಯೋ ಹೆಂಗೆಂಗ್ ಮೆರೆದವರೆಲ್ಲ ಇಲ್ಲಿ ಬಂದು ಮಲಗಿದ್ದಾರಲ್ಲಪ್ಪ, ಇಷ್ಟೇ ಅಲ್ವಾ ಜೀವನ. ಹಿಂಗೆ ಸ್ಮಶಾನವನ್ನು ನೋಡಿದಾಗ ಅಯ್ಯೋ ನಂದು ಒಂದು ಹಿಂಗೆ ಅಲ್ವನಪ್ಪ ಅಂತ ಅನ್ಸುತ್ತಂತೆ. ಪುರಾಣ ಶ್ರವಣ ಒಂದು, ಪುರಾಣಗಳನ್ನ ಕೇಳೋದ್ರಿಂದ ಕೃಷ್ಣ ಇಂಥ ಭಗವದ್ಗೀತೆ ಬೋಧಿಸಿದ, ಧರ್ಮರಾಯ ಹೆಂಗ್ ಬದುಕುದ, ಬುದ್ಧ ಕಡಿಗೆ ಎಲ್ಲ ಸುಖವನ್ನು ನೋಡಿ ಕಡಿಗೆ ಏನೂ ಬೇಡ ಅಂತ ಕಾಡ್ಗೋದ, ಹೀಗೆ ಇಂಥ ವೈರಾಗ್ಯದ ಕಥೆಗಳನ್ನು, ಪುರಾಣದ ಕಥೆಗಳನ್ನು ಕೇಳ್ತಾ ಹೋದ್ರೆ ನಮಗೂ ಅಹಂಕಾರವೆಲ್ಲ ಕಡಿಮೆಯಾಗಿ ಸತ್ಯದ ದರ್ಶನವಾಗಿ ನಾವು ವೈರಾಗ್ಯದ ಕಡೆ ಬರ್ತೀವಿ. ಪುರಾಣ ಶ್ರವಣ, ಸ್ಮಶಾನ ದರ್ಶನ, ಇನ್ನೊಂದು ಸಂಭೋಗ. ಇದು ನನಗೆ ಕುತೂಹಲದಿಂದ ನಾನು ಕೆಲವೊಬ್ಬರನ್ನು ಕೇಳಿ, ಅಂದರೆ ಇದು ನೀವು ಅಶ್ಲೀಲ ಅಂತ ಭಾವಿಸಬೇಡಿ. ಯಾರು ಲೈಂಗಿಕವಾಗಿ ತುಂಬ ವಿಕೃತವಾಗಿ ಆಡ್ತಾನೆ ಅವನಿಗೆ ಅದು ಆ ಸುಖ ತೀರಿದ ನಂತರ ನಾನು ಥೂ ನಾನು ಏನು ಮಾಡಿದೆ, ನನಗೇನು ಬೇಡ. ಇವತ್ತು ನಾನು ಎಷ್ಟೋ ಕಾಲೇಜ್ ಹುಡುಗ ಹುಡುಗಿರನ್ನ ಕೇಳಿದ್ದೀನಿ, ಕಾರ್ಯಕ್ರಮದಲ್ಲಿ ಮಾತಾಡ್ತಾರಲ್ಲ, ಥೂ ನಾವು ತಪ್ಪು ಮಾಡಿಬಿಟ್ಟು ಸರ್ ಈಗ ಅನ್ನಿಸ್ತಾ ಇದೆ ನಾವು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟು, ಬಟ್ ಅದನ್ನು ಮಾಡೋವರೆಗೂ ಆ ಸುಖಕ್ಕಿಂತ ಈ ಜಗತ್ತಲ್ಲಿ ನನಗೆ ಯಾವುದು ಮುಖ್ಯ ಅಲ್ಲ ಅನ್ನೋವಷ್ಟು ಆಸೆ ಪಟ್ಟರು. ಅದು ಮುಗೀತು. ಆದರೆ ಅದಾದ್ಮೇಲೆ ಅನ್ನಿಸ್ತು ಥೋ ಈ ಬದುಕೆ ಬೇಡ ಅಂತ. ಅಂದರೆ ಸಂಭೋಗಕ್ಕೆ ವೈರಾಗ್ಯ ತರಿಸುವ ಶಕ್ತಿ ಇದೆ.
ನಾನು ಅದಕ್ಕೆ ಈ ವೈರಾಗ್ಯದ ಬಗ್ಗೆ ಇನ್ನೂ ಅನೇಕ ವಿಚಾರಗಳಿದ್ದಾವೆ, ಬಟ್ ಮುಖ್ಯವಾಗಿ ಹೇಳೋದು, ಬದುಕಲ್ಲಿ ನನಗೆ ಬೇಡ ಕಣಪ್ಪ, ಬೇಡ. ಈ ಬೇಡ ಎಂದವನೇ ಸನ್ಯಾಸಿ, ಬೇಕು ತಗೊಂಬನ್ನಿ, I want, I want ಅನ್ನೋನೇ ಸಂಸಾರಿ. ಈ I want ಅನ್ನೋನಿಗೆ ಎಷ್ಟು ಕೊಟ್ಟರು I don't want ಅಂತ ಅನ್ನಲ್ಲ ಅವನು. I want, I want, ಅವನಿಗೆ ಬೇಕು, ಅದಕ್ಕೊಂದು ಕೊನೆಯೇ ಇಲ್ಲ. ಅರ್ಥ ಆಯ್ತಲ್ವಾ? ಹಾಗಾಗಿ ವೈರಾಗ್ಯದ ಕಡೆ ಮುಖ ಮಾಡಿ. ಒಂದೇ ಸಾರಿ ಅದು ಸಾಧ್ಯ ಆಗದೇ ಇರ್ಬೋದು, ನಿಧಾನಕ್ಕೆ ಮುಖ ಮಾಡಿ. ಖಂಡಿತ ವೈರಾಗ್ಯ ಅನ್ನೋದು ಬಹಳ ಶ್ರೇಷ್ಠವಾದ ವಿಚಾರ. ಇದು ಒಂದು. ಇಲ್ಲಿ ಬಹಳ ಮುಖ್ಯವಾಗಿ ಹೇಳಲಿಕ್ಕೆ ಬಂದಿದ್ದು, ಈ ನಿಮಗೆ ಸಿಕ್ಕಿರುವ ಮನುಷ್ಯ ದೇಹ ಇದೆಯಲ್ಲ, ದೇಹ ಅನ್ನೋ ಹಡಗು. ನೋಡಿ, ನಮ್ಮ ಮಹನೀಯರು, ನಮ್ಮ ವಿದ್ವಾಂಸರು, ಜ್ಞಾನಿಗಳು, ಹಿರಿಯರು, ಯೋಗಿಗಳು ಈ ದೇಹವನ್ನ ಒಂದು ಹಡಗಿಗೆ ಹೋಲಿಸಿದ್ದಾರೆ, ಈ ಸಂಸಾರವನ್ನು ಒಂದು ಸಾಗರಕ್ಕೆ ಹೋಲಿಸಿದ್ದಾರೆ. ಈ ಸಂಸಾರ ಅನ್ನೋ ಸಾಗರದ ಮೇಲೆ ಈ ದೇಹವನ್ನು ಹೊತ್ತು ಹಡಗಿನ ರೀತಿಯಲ್ಲಿ ಹೋಗ್ತಾ ಇದ್ದೀವಿ. ಯಾವುದೋ ಆಕ್ಸಿಡೆಂಟ್ ಆಗುತ್ತೋ, ಹೃದಯಾಘಾತ ಆಗುತ್ತೋ, ಏನೋ ಹಣೆ ಬರಕೆಟ್ಟು ಏನೋ ಬಿರುಗಾಳಿ ಬರ್ಬೋದು, ಏನೋ ಬಂದು ಈ ಹಡಗು ಮಧ್ಯದಲ್ಲಿ ಮುಳುಗೋಗೋ ಸಾಧ್ಯತೆಗಳಿರ್ತವೆ. ಹಂಗೆ ಮುಳುಗೋಕ್ಕಿಂತ ಮುಂಚೆ ಬೇಗ ಬೇಗ ಏನು ಮುಕ್ತಿಯ ದಡ ಸೇರ್ಬಿಡಿ ಅಂತ. ಎಷ್ಟು ಚೆನ್ನಾಗಿದೆ.